ಅಂಥವ್ರು ಯಾವಾಗಲೂ ರಾಜಕಾರಣದಾಗ ಇರಬಾರ್ದು. ಅವ್ರು ಎಲ್ಲೇ ಹೋಗಿರಲಿ ಅವ್ನ ಕರಿತಿರ್ಬೇಕು. ಹೆಣ್ಣು ಮಕ್ಳದ್ದು ಅಷ್ಟೇ ಅಲ್ಲ, ಇದ್ದ ಗಂಡು ಮಕ್ಳದ್ದು ಮಾನ ಮರ್ಯಾದೆ ಹೋಗೈತಿ. ಅದನ್ನ ಅವರ ಹಿರಿಯರು ಕಲಿಸ್ಬೇಕಾಯ್ತು, ಕಲಿಸಿಲ್ಲ ಅಂತ ಇರಬಾರ್ದು. ನೋಡಿ, ಮಹಿಳೆಯರ ಬಗ್ಗೆ ದೌರ್ಜನ್ಯ ಆಗೈತೆ ಅಂತ ಕೇಳಿ ಬಂದಿದ್ದು ಫಸ್ಟ್ ಒಂದು ದೊಡ್ಡ ಅಪರಾಧ, ದೊಡ್ಡ ದೊಡ್ಡ ಅಪರಾಧ. ಮತ್ತು ಇವರು ಸಂಸತ್ ಸದಸ್ಯರಾಗಿ ಇಂಥ ಕೆಲಸ ಮಾಡ್ತಾರೆ ಅನ್ನೋದು ಒಂದೇಳೆ ಸಿದ್ಧ ಆದರೆ ಅವ್ರನ್ನ ಇದರಿಂದ ಹೊರಗೆ ಹಾಕಿಬಿಡ್ಬೇಕು, ಸಂಸತ್ ಸ್ಥಾನದಿಂದ ಹೊರಗೆ ಹಾಕಿ ಇಟ್ಕೋಬಾರ್ದು. ಅಂಥವ್ರು ಯಾವಾಗಲೂ ರಾಜಕಾರಣದಾಗ ಇರಬಾರ್ದು. ಎಲ್ಲ ಮಾನ ಹೆಣ್ಣು ಮಕ್ಕಳದ್ದು ಅಷ್ಟೇ ಅಲ್ಲ, ಇದ್ದ ಗಂಡು ಮಕ್ಕಳದ್ದು ಮಾನ ಮರ್ಯಾದೆ ಹೋಗೈತಿ, ಎಲ್ಲರದು ಅಷ್ಟೇ. ಆದ್ದರಿಂದ ಅವರು ಮಾಡ್ತಕ್ಕಂಥ ಕಾರ್ಯಕ್ರಮ ಏನದಾವಲ್ಲ, ಈಗ ತನಿಖೆ ನಡೆಯೋದಲ್ಲ, ಇದನ್ನು ಸರಿಯಾಗಿ ತನಿಖೆ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು. ಅವ್ರು ಎಲ್ಲೇ ಹೋಗಿರಲಿ ಅವ್ರನ್ನ ಕರಿತಿರ್ಬೇಕು. ಸುಳ್ಳ ನಾವು ಒಂದು ಯಾವ್ದಕ್ಕಪ್ಪ ಅಂದ್ರೆ ರಾಜಕಾರಣದೊಳಗಿದ್ರೆ ಜನರು ಕುಟಾಗ ಹ್ಯಾಂಗೆ ನಡ್ಕೋಬೇಕು ಅನ್ನೋದು ಕಲ್ಕೋಬೇಕು. ಅದನ್ನ ಅವರ ಹಿರಿಯರು ಕಲಿಸ್ಬೇಕಾಯ್ತು, ಕಲಿಸಿಲ್ಲ. ಕಲಿಸಿಲ್ಲ ಅಂದ ಬಳಿಕ ಅವ್ನ ಮ್ಯಾಗ ಪೂರ್ತಿ ಕ್ರಮ ತಗೊಳ್ಳೇಬೇಕು ಅಂತ ಇರಬಾರ್ದು. ಸೊ ಅದ್ರಾಗ ಈ ರಾಜಕಾರಣದೊಳಗೆ ಇರಬಾರ್ದು. ಆ ತನಿಖೆ ಪೂರ್ತಿ ಹೊರಗೆ ಬಂದ ನಂತರ ಯಾರು ತಪ್ಪಿಸ್ತರ ಅದ ಆಗಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಅವಾಗ ಸೂಕ್ತ ಕ್ರಮ ತಗೋಬೇಕು. ಅವಾಗ ಎಲ್ಲರೂ ಯಾರು ರಾಜಕಾರಣಿಗಳು ಯಾರು ಎಂಥ ದೊಡ್ಡ ಮನುಷ್ಯರಿದ್ರು ಕೂಡ ಯಾರ ಮ್ಯಾಗೂ ಒತ್ತಡ ಹಾಕಬಾರ್ದು. ಮತ್ತು ಈಗ ಏನು ಸಂತ್ರಸ್ತರು ಅಂತಾರಲ್ಲ, ಅವರು ಸನ್ಯಾಕ ಹೋಗ್ಬಾರ್ದು. ಅವ್ರು ಯಾರು ಯಾರು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅವ್ರು ಹೋಗಿ ಅವರು ನಿಜವಾದಂಥ ಒಂದು ಕ್ರಮ ತಗೋತಕ್ಕಂಥ ಕೆಲಸ ಅವ್ರು ಮಾಡ್ಬೇಕು. ಇಷ್ಟು ನಾನು ಹೇಳ ಬಯಸ್ತೇನೆ.